ಓವರಿಯಲ್ಲಿ ನೀರುಗುಳ್ಳೆ ಇರ್ತಕ್ಕಂಥ ಮಹಿಳೆಯರಿಗೆ, ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ತೊಂದರೆ ಇರ್ತಕ್ಕಂಥ ಮಹಿಳೆಯರಿಗೆ ಅವರು ಹೋಗಿ ತೋರಿಸಿದ ಕೂಡಲೇ, ಅಂದರೆ ಇವತ್ತು ಮಂಡೇ ಅಂದ್ಕೊಳ್ಳಿ, ಮಂಡೇ ಹೋಗಿ ಡಾಕ್ಟ್ರನ್ನ ಭೇಟಿ ಮಾಡ್ತಾರೆ. ಹೋಗಿ ನನಗೆ ಈ ಥರ ತೊಂದರೆ ಇದೆ, ತಿಂಗಳು ತಿಂಗಳು ಮುಟ್ಟಾಗ್ತಾ ಇಲ್ಲ ಅಂತ ತೋರಿಸ್ತಾರೆ. ತೋರಿಸಿದಾಗ ಅವರು ಬ್ಲಡ್ ಟೆಸ್ಟ್, ಸ್ಕ್ಯಾನಿಂಗು ಏನೇನು ಚೆಕ್ ಮಾಡಬೇಕು ಅದೆಲ್ಲ ಮಾಡಿಬಿಟ್ಟು ಮಾತ್ರೆ ಹಾಕಿ ಕಳಿಸ್ತಾರೆ. ಸೊ ಈ ಮಾತ್ರೆ ಹಾಕಿ ಕಳಿಸಿದಾಗ ನೆಕ್ಸ್ಟ್ ಮಂತೇ ನಾವು ಕನ್ಸೀವ್ ಆಗ್ತೀವಾ? ಮೆಡಿಸಿನ್ ತಗೊಳಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೆಕ್ಸ್ಟ್ ಮಂತೆ, ನೆಕ್ಸ್ಟ್ ತಿಂಗಳೇ ಕನ್ಸೀವ್ ಆಗ್ತೀವಾ, ಗರ್ಭ ಧರಿಸ್ತೀವಾ? ಇಲ್ಲ. ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಮಸ್ತೆ ಎಲ್ಲರಿಗೂ, welcome to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ again P C O D ಬಗ್ಗೆ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಪಿ ಸಿ ಒ ಡಿ ಅಂದರೆ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್. ಇದು ಮಹಿಳೆಯರಲ್ಲಿ ಕಾಣ್ತಕ್ಕಂಥ ಒಂದು ರಿಪ್ರೊಡಕ್ಟಿವ್ ಆರ್ಗನಲ್ಲಿ ಆಗ್ತಕ್ಕಂಥ ಒಂದು ತೊಂದರೆ ಆಗ್ ಆಗಿರುತ್ತೆ. ಮತ್ತು ಇದು ಓವರಿಯಲ್ಲಿ ಸಿಸ್ಟ್ ಫಾರ್ಮೇಷನ್ ಆಗ್ತಾ ಇರುತ್ತೆ, ಅದನ್ನೇ ಪಾಲಿಸಿಸ್ಟಿಕ್ ಓವರಿಯನ್ ಡಿಸೀಸ್ ಅಂತ ಕರಿತೀವಿ. ಸಿಸ್ಟ್ ಅಂತಂದರೆ ನಮ್ಮ ಸಾಮಾನ್ಯರಿಗೆ ಸಿಸ್ಟ್ ಅಂತ ಹೇಳಿದರೆ ಗೊತ್ತಾಗೋದಿಲ್ಲ, ನೀರುಗುಳ್ಳೆ ಆಗಿರುತ್ತೆ, ಗರ್ಭಕೋಶದಲ್ಲಿ ನೀರುಗುಳ್ಳೆ ಥರ ಆಗ್ತಾ ಇದೆ ಅಂತ ಹೇಳ್ತಾರೆ. ಇದರಿಂದ ಏನು ತೊಂದರೆ ಆಗುತ್ತೆ ಅಂದರೆ ತಿಂಗಳು ತಿಂಗಳು ಕರೆಕ್ಟಾಗಿ ನೀವು ಮುಟ್ಟಾಗಿರೋದು ಮುಟ್ಟಾಗ್ತಾ ಇರೋದಿಲ್ಲ, ಮತ್ತು ಗರ್ಭ ಧರಿಸ್ತಾ ಇರೋದಿಲ್ಲ. ಮದುವೆಯಾಗಿ ಎರಡು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ, ಕೊನೆ ತನಕ ಹತ್ತು ಹದಿನೈದು ವರ್ಷ ಆಗಿದ್ರೂ ಕೂಡ ಮಕ್ಕಳಾಗದೇ ಇರ್ತಾರೆ. ಕಾರಣ ಏನಂದರೆ ಪಿ ಸಿ ಓ ಡಿನೂ ಕೂಡ ಒಂದು ಕಾರಣ ಆಗಿರ್ಬೋದು. ಸೊ ಈ ಪಿ ಸಿ ಓ ಡಿ ಕಾರಣ ತೊಂದರೆಗೆ ಮೆಡಿಷನ್ ಇಲ್ವಾ? ಮೆಡಿಷನ್ ಇದೆ. ನಾನು ಆಲ್ರೆಡಿ ವಿಡಿಯೋ ಕೂಡ ಮಾಡಿದ್ದೀನಿ, ಯಾವ ರೀತಿ ಎಲ್ಲ ಒಂದು ಫಾಲೋಅಪ್ ಇದೆ ಅದನ್ನು ಫಾಲೋ ಮಾಡಬೇಕು ಅಂತ ಹೇಳ್ಕೊಟ್ಟಿದ್ದೀನಿ. ಹಾಗೆ ಈ ಸಡನ್ನಾಗಿ ಇವಾಗ ಪಿ ಸಿ ಓ ಡಿ ಇದೆ, ನಮಗೆ ಗೊತ್ತಿಲ್ಲ, ನಾವು ಹೋಗಿ ತೋರಿಸ್ತೀವಿ, ಸರ್ ಅಥವಾ ಮೇಡಮ್ ಈ ಥರ ನನಗೆ ತೊಂದರೆ ಆಗ್ತಾಯಿದೆ, ತಿಂಗಳು ತಿಂಗಳು ಕರೆಕ್ಟಾಗಿ ಮುಟ್ಟಾಗ್ತಾ ಇಲ್ಲ, ಮಕ್ಕಳಾಗಿಲ್ಲ, ಇಷ್ಟು ವರ್ಷ ಮದುವೆ ಆಗಿದೆ. ನೆಕ್ಸ್ಟ್ ವೈದ್ಯರು ಏನು ಮಾಡ್ತಾರೆ, ಎಲ್ಲ ಥರದ ಎಕ್ಸಾಮಿನೇಷನ್ ಪರೀಕ್ಷೆಗಳೆಲ್ಲ ಮಾಡಿಸ್ತಾರೆ. ಬ್ಲಡ್ ಆಗಿರ್ಬೋದು, ಸ್ಕ್ಯಾನಿಂಗ್ ಆಗಿರ್ಬೋದು, ಎಲ್ಲ ಥರದ ಪರೀಕ್ಷೆಗಳನ್ನು ಮಾಡಿಸಿ ಕೊನೆಗೆ ನಿಮಗೆ ಪಿ ಸಿ ಓ ಡಿ ಇದೆ, ನೀರುಗುಳ್ಳೆ ಆಗಿದೆ ಅಂತ ಹೇಳ್ತಾರೆ. ಅವರು ಸಡನ್ಲಿ ನಿಮಗೆ ಮೆಡಿಸನ್ನ ಅಂದರೆ ಹೇಳಿದ ಕೂಡಲೇ ಹಿಂಗಾಗಿದೆ ಕಣಪ್ಪ ಅಂತ ನಿಮಗೆ ಕೌನ್ಸಲಿಂಗ್ ಎಲ್ಲ ಕೊಟ್ಬಿಟ್ಟು ನಿಮಗೆ ಮೆಡಿಷನನ್ನು ಸ್ಟಾರ್ಟ್ ಮಾಡ್ತಾರೆ, ಟ್ರೀಟ್ಮೆಂಟನ್ನು ಕೊಡ್ತಾರೆ. ಅಕಸ್ಮಾತ್ ಮನೆ ಟ್ರೀಟ್ಮೆಂಟ್ ಏನು ಬೇಡ, ನ್ಯಾಚುರಲಾಗಿ ಹೋಗುತ್ತೆ ಅಂದರೆ ಅದನ್ನು ಕೂಡ ನಿಮಗೆ ಇನ್ಫಾರ್ಮ್ ಮಾಡ್ತಾರೆ. ಮತ್ತು ಯಾವ ರೀತಿ ಫುಡ್ಡನ್ನು ತಗೋಬೇಕು, ಯಾವ ರೀತಿ ಒಂದು ಜೀವನ ಶೈಲಿಯನ್ನು ನಡೆಸಬೇಕು ಅದನ್ನೆಲ್ಲನೂ ಕೂಡ ನಿಮಗೆ ತಿಳಿಸ್ಕೊಡ್ತಾರೆ. ಹಾಗೆ ಅವರು ಈಗ ಮೇ ತಿಂಗಳಲ್ಲಿ ಹೋಗಿ ತೋರಿಸಿರ್ತೀರ, ಹಾಗಾದರೆ ನಾವು ಮಾತ್ರೆ ತಗೋತಾ ಇದ್ದೀವಿ ಪಿ ಸಿ ಓ ಡಿಗೆ, ನಮಗೆ ಜೂನ್ ತಿಂಗಳಲ್ಲಿ ನಾವು ಗರ್ಭ ಧರಿಸ್ಬೋದಾ, ಮಕ್ಕಳಾಗುತ್ತಾ? ಆದ್ರೂ ಆಗ್ಬೋದು, ಆಗದೆ ಇದ್ರೂ ಇರ್ಬೋದು.
ಆಗುವಂಥ ಚಾನ್ಸಸ್ ಕೂಡ ಫಿಫ್ಟಿ ಪರ್ಸೆಂಟ್ ಇದೆ, ಆಗದೇ ಇರುವಂಥ ಚಾನ್ಸಸ್ ಕೂಡ ಫಿಫ್ಟಿ ಪರ್ಸೆಂಟ್ ಇದೆ. ಆದರೆ ವೆಲ್ ವಿಶು ತುಂಬ ಒಳ್ಳೆಯದು. ಆಗಿಲ್ಲ ಅಂತಂದರೆ ಏನೂ ಭಯ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಂಟಿನ್ಯೂ ಮಾಡಿ. ನೀವು ಯಾವ ವೈದ್ಯರ ಹತ್ರ ತೋರಿಸ್ತಾ ಇದ್ದೀರಾ ಒಂದೇ ವೈದ್ಯರ ಹತ್ರ ಮೆಡಿಸಿನನ್ನು ಟ್ರೀಟ್ಮೆಂಟನ್ನು ಕಂಟಿನ್ಯೂ ಮಾಡಿ. ಈ ತಿಂಗಳು ನೀವು ಒಬ್ಬರು ವೈದ್ಯರ ಹತ್ರ ತೋರಿಸಿ, ನೆಕ್ಸ್ಟ್ ತಿಂಗಳು ಬೇರೊಬ್ಬ ವೈದ್ಯರ ಹತ್ರ ತೋರಿಸಿದಾಗ, ಮೊದಲನೇ ತಿಂಗಳು ಒಬ್ಬರ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು ಆ ವೈದ್ಯರು ಕೊಟ್ಟಂಥ ಮೆಡಿಷನನ್ನು ತಗೊಂಡು ಅವ್ರು ಮಾಡಿಸಿದಂಥ ಎಲ್ಲ ಪರೀಕ್ಷೆಗಳನ್ನು ಮಾಡಿಸಿ ಮೆಡಿಷನ್ ಎಲ್ಲ ತಗೋತಾ ಇರ್ತೀರ. ಒಂದು ತ್ರೀ ಟು ಫೋರ್ ಮಂತ್ಸ್ ಆಗುತ್ತೆ, ಮಕ್ಕಳಾಗೋದಿಲ್ಲ, ಮತ್ತು ಗರ್ಭ ಧರ್ಸೋಕೆ ಆಗಿರೋದಿಲ್ಲ, ಸಿಮ್ಟಮ್ಸ್ ಕಡಿಮೆ ಆಗಿಲ್ಲ ಅಂತ ನೀವೇನು ಮಾಡ್ತೀರಾ, ಮತ್ತೆ ಆ ಡಾಕ್ಟ್ರು ಚೆನ್ನಾಗಿ ನೋಡ್ತಾ ಇಲ್ಲ, ಬೇರೆ ಡಾಕ್ಟ್ರ್ ಹತ್ರ ತೋರಿಸೋಣ ಅಂತ ಬೇರೆ ಇನ್ನೊಬ್ಬರು ಡಾಕ್ಟ್ರ್ ಹತ್ರ ಹೋಗ್ತೀರಾ. ಅವ್ರ ಹತ್ರ ಹೋದಾಗ ಅವ್ರು ಏನು ಮಾಡ್ತಾರೆ, ಮತ್ತೆ ನೀವು ಎಗೇನ್ ಎಲ್ಲ ಬ್ಲಡ್ ಟೆಸ್ಟು ಎಲ್ಲ ಥರದ ಎಕ್ಸಾಮಿನೇಷನ್ ಎಲ್ಲ ಮಾಡಿಸ್ತಾರೆ, ಮತ್ತು ಹೊಸ್ದಾಗಿ ಮಾತ್ರೆಯನ್ನು ಸ್ಟಾರ್ಟ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ನಿಮಗೆ ಮಾತ್ರೆಗಳು ಕಂಟಿನ್ಯೂ ಆಗಿ ಬೇರೆ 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 ಹೋಗ್ತಾನೇ ಇರುತ್ತೆ ಹೊರತು ಸಮಸ್ಯೆ ಕ್ಲಿಯರ್ ಆಗಲ್ಲ. ಏಕೆಂದರೆ ಒಬ್ಬರು ವೈದ್ಯರ ಹತ್ರ ಕಂಟಿನ್ಯೂಯಸ್ ಆಗಿ ನೀವು ತೋರಿಸ್ಕೊತಾ ಹೋಗ್ತು ಅಂದರೆ ಅವ್ರಿಗೆ ನಿಮ್ಮದು ಫುಲ್ ಹಿಸ್ಟ್ರಿ ಗೊತ್ತಿರುತ್ತೆ, ಎ ಟು ಝೆಡ್. ನೀವು ಬಂದ ದಿವಸದಿಂದ ಇಲ್ಲಿ ತನಕ ಎರಡು ಮೂರು ತಿಂಗಳ ತನಕ ಏನೇನು ಮೆಡಿಷನನ್ನು ತಗೊಂಡಿದ್ದೀರಾ, ಅವ್ರು ಏನೇನು ಪರೀಕ್ಷೆ ಮಾಡಿಸಿರ್ತಾರೆ, ಎಲ್ಲ ಥರದ್ದು ಒಂದು ರುಟೀನ್ ಅವ್ರಿಗೆ ಗೊತ್ತಿರುತ್ತೆ. ಸೊ ನೀವು ಅವ್ರ ತಾವೇ ಹೋಗ್ತಾ ಇದ್ದರೆ, ನೀವು ಒಬ್ಬರು ಡಾಕ್ಟ್ರ್ ಹತ್ರನೇ ಕಂಟಿನ್ಯೂಯಸ್ಸು ಆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗೋ ತನಕ ಹೋಗ್ತಾ ಇದ್ದರೆ ಅದು ಒಳ್ಳೆಯದಾಗುತ್ತೆ. ಅವ್ರಿಗೆ ಎಲ್ಲ ಥರದ ನಿಮ್ಮದು ಒಂದು ಹಿಸ್ಟ್ರಿ ಫುಲ್ ಗೊತ್ತಿರೋದ್ರಿಂದ ಈಗ ಒಂದು ಮೆಡಿಷನ್ ಕೊಡ್ತಾರೆ, ಇದಕ್ಕೆ ನಿಮಗೆ ಕ್ಯೂರ್ ಆಗ್ತಾ ಇಲ್ಲ, ಇದು ನಿಮಗೆ ವರ್ಕ್ ಆಗ್ತಾ ಇಲ್ಲ ಅಂದರೆ ಅವರು ನೆಕ್ಸ್ಟ್ ಸ್ಟೆಪ್ನ ತಗೋತಾರೆ. ನೆಕ್ಸ್ಟು ಆ ಸ್ಟೆಪ್ಗೂ ವರ್ಕ್ ಆಗಿಲ್ಲ ಅಂದರೆ ನೆಕ್ಸ್ಟ್ ಅದರ್ ಸ್ಟೆಪ್ಸ್ನ ತಗೋತಾರೆ. ಹೀಗೆ ಕಂಟಿನ್ಯೂ ಮಾಡ್ತಾ ನಿಮಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡೋದಕ್ಕೆ ಅವ್ರಿಗೆ ಉಪಯೋಗ ಆಗುತ್ತೆ. ನೀವು ಒಬ್ಬರು ಡಾಕ್ಟ್ರು ಇವರು ಕರೆಕ್ಟಾಗಿ ನೋಡಿಲ್ಲ, ಮಾತ್ರೆ ಕೊಟ್ಟಿಲ್ಲ ಅಂತ ಹೇಳಿಬಿಟ್ಟು ನಿಮಗೆ ಅದು ವಾಸಿ ಆಗಿಲ್ಲ ಅಂದಾಗ ಬೇರೆ ಡಾಕ್ಟರ್ನ ನೋಡ್ತಾ ಬೇರೆ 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 ಹೀಗೆ ಹೋಗ್ತಾ ಇದ್ದರೆ ನಿಮಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತಾನೆ ಹೊರ್ತು ಹೋಗ್ತಾ ಇರುತ್ತೆ ಹೊರತು ಕಡಿಮೆ ಆಗೋಲ್ಲ. ನಿಮ್ಮ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಗೋದಿಲ್ಲ. ಮತ್ತು ಮೇಯ್ನಾಗಿ ಯಾವ ಥರ ಟೆಸ್ಟ್ಗಳನ್ನ ಮಾಡಿಸ್ಬೋದು ಮೇಡಮ್? ಜನರಲ್ ಆಗಿ ಹೋದಾಗ ಯಾವ ಥರ ಟೆಸ್ಟ್ನ ಮಾಡಿಸ್ತಾರೆ ಅಂತಂದರೆ ಬ್ಲಡ್ ಟೆಸ್ಟ್ನ ಮಾಡಿಸ್ತಾರೆ, ಮತ್ತು ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ನ, ಪೆಲ್ವಿಕ್ ಸ್ಕ್ಯಾನಿಂಗ್ನ, ಬ್ಲಡ್ ಟೆಸ್ಟ್ನ ಮಾಡಿಸ್ತಾರೆ, ಮತ್ತು ಪೆಲ್ವಿಕ್ ಸ್ಕ್ಯಾನಿಂಗ್ನ ಮಾಡಿಸ್ತಾರೆ, ಪೆಲ್ವಿಕ್ ಅಲ್ಟ್ರಾಸೌಂಡನ್ನ ಮಾಡಿಸ್ತಾರೆ. ಆ ಬ್ಲಡ್ ಟೆಸ್ಟಲ್ಲಿ ಕಾಮನಾಗಿ ಜನರಲಾಗಿ ಏನೇನು ಬ್ಲಡ್ ಟೆಸ್ಟ್ ಬರುತ್ತೋ ಅದೆಲ್ಲ ಮಾಡಿಸ್ತಾರೆ. ಯಾಕಂದರೆ ಯಾವುದರಿಂದ ಈ ತೊಂದರೆ ಬರುತ್ತೆ ಅಂತ ಯಾರಿಗೂ ಹೇಳೋದಕ್ಕೆ ಸಾಧ್ಯ ಇಲ್ಲ, ಒಂದಕ್ಕೊಂದು ರಿಲೇಟೆಡ್ ಆಗಿರೋದ್ರಿಂದ ಮಾಡಿಸ್ತಾರೆ. ಬಿ ಪಿ ಶುಗರಿಂದ ಹಿಡಿದು B P sugar, T thyroid profile ಆಗಿರ್ಬೋದು, ಥೈರಾಯ್ಡ್ ಫಂಕ್ಷನ್ ಟೆಸ್ಟ್ ಆಗಿರ್ಬೋದು, ಲಿಪಿಡ್ ಪ್ರೊಫೈಲ್ ಆಗಿರ್ಬೋದು, ಮತ್ತು ಹೆಚ್ ಬಿ ಆಗಿರ್ಬೋದು, ಹಾರ್ಮೋನ್ ಟೆಸ್ಟನ್ನು ಮಾಡಿಸ್ತಾರೆ. ಹಾರ್ಮೋನಲ್ಲಿ ಟೆಸ್ಟೋಸ್ಟಿರೋನ್ ಟೆಸ್ಟನ್ನು ಮಾಡಿಸ್ತಾರೆ, ಆ್ಯಂಡ್ರೋಜನ್ಸ್ ಮೇಲ್ ಹಾರ್ಮೋನ್ಸ್ ಟೆಸ್ಟನ್ನು ಮಾಡಿಸ್ತಾರೆ, ಟೆಸ್ಟೋಸ್ಟಿರೋನ್ ಮತ್ತು ಹಾರ್ಮೋನ್ ಕರೆಕ್ಟಾಗಿ ಇದಾಗ್ತಾ ಇದೆಯಾ, ಏನೋ ಸೆಕ್ರೀಟ್ ಆಗ್ತಾ ಇದೆಯಾ, ಹಾರ್ಮೋನ್ ಕರೆಕ್ಟಾಗಿ ಪ್ರೊಡ್ಯೂಸ್ ಆಗ್ತಾ ಇದೆಯಾ ದೇಹದಲ್ಲಿ ಅಂತ ತಿಳ್ಕೊಳ್ಳೋದಕ್ಕೆ ಚೆಕ್ ಮಾಡಿಸ್ತಾರೆ. ಮತ್ತು ಶುಗರ್ ಕೂಡ ಮಾಡಿಸ್ತಾರೆ. ಯಾಕಂದರೆ ಇನ್ಸುಲಿನ್ ರೆಸಿಸ್ಟೆನ್ಸಿಂದನೂ ಕೂಡ ಪಿ ಸಿ ಓ ಡಿ ಆಗುವಂಥ.
ಚಾನ್ಸಸ್ ಇರುತ್ತೆ. ಇನ್ಸುಲಿನ್ ರೆಸಿಸ್ಟೆನ್ಸ್ ಏನಾದರೂ ಇಂಬ್ಯಾಲೆನ್ಸ್ ಆಗಿದ್ದಾಗ ಪಿ ಸಿ ಓ ಡಿ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ಕೊಲೆಸ್ಟ್ರಾಲ್ ಏನಾದರೂ ಏರುಪೇರಿದ್ದಾಗಲೂ ಕೂಡ ಪಿ ಸಿ ಓ ಡಿ ಆಗುವಂಥ ಚಾನ್ಸಸ್ ಇರುತ್ತೆ. ಇನ್ಕ್ಲೂಡಿಂಗ್ ಬರೀ ಹೆಣ್ಮಕ್ಳಿಗೆ ಮಾತ್ರ ಟೆಸ್ಟ್ ಮಾಡಿಸಿದ್ರೆ ಸಾಲಲ್ಲ, ಗಂಡು ಮಕ್ಕಳು ಕೂಡ ಟೆಸ್ಟ್ ಮಾಡಿಸ್ಕೊಳ್ಬೇಕು. ಈಗ ದಂಪತಿಗಳು ಹೋಗಿದ್ದಾರೆ ತೋರ್ಸೋದಕ್ಕೆ, ಡಾಕ್ಟ್ರ್ ಹತ್ರ ತೋರ್ಸೋಕೆ ಹೋಗಿದ್ದಾರೆ ಅಂತಂದರೆ ಒಬ್ಬ ಮಹಿಳೆಗೆ ಪಿ ಸಿ ಓ ಡಿನೇ ಇರ್ಬೋದು, ಆದ್ರೂ ಅವ್ರಿಗೆ ಮಕ್ಕಳಾಗೋ ಚಾನ್ಸಸ್ ಇದ್ದು ಮೆಡಿಷನ್ ಕೊಟ್ಟರು ಓವುಲೇಷನ್ ಆಗ್ತಾ ಇದೆ, ಎಗ್ಗು ಚೆನ್ನಾಗಿ ಪ್ರೊಡ್ಯೂಸ್ ಆಗ್ತಾ ಇದೆ, ನ್ಯಾಚುರಲಿ ಎಗ್ಗು ರಪ್ಚರ್ ಕೂಡ ಆಗ್ತಾ ಇದೆ, ಆದರೂ ಮಕ್ಕಳಾಗಿಲ್ಲ ಅಂತ ಸಮಸ್ಯೆ ಬಂದಾಗ ಆ ತಾಯಿದೇ ಒಂದು ತೊಂದರೆ ಇದೆ ಅಂತ ಹೇಳೋದಕ್ಕಾಗಲ್ಲ, ಮಹಿಳೆಯರದ್ದು ತೊಂದರೆ ಇದೆ ಅಂತ ಹೇಳೋದಕ್ಕಾಗಲ್ಲ. ಗಂಡಂದು ಕೂಡ ಪಾರ್ಟ್ ಆಫ್ ವರ್ಕ್ ಇದೆ ಅಲ್ವಾ, ಗಂಡಂದು ಕೂಡ ತೊಂದರೆ ಇರ್ಬೋದು. ಅದಕ್ಕೆ ಅವ್ರದ್ದು ಕೂಡ ಎಲ್ಲ ಥರದ ವೈದ್ಯರು ಏನೇನು ಪರೀಕ್ಷೆಗಳನ್ನು ಹೇಳ್ತಾರೆ ಅದನ್ನೆಲ್ಲ ಮಾಡಿಸೋದು ಉತ್ತಮ. ಮತ್ತು ಈ ಸ್ಮೋಕಿಂಗು, ಆಲ್ಕೋಹಾಲು, ಟೊಬಾಕೊ ಚೂಯಿಂಗ್ ಇದೆಲ್ಲ ಮಾಡೋದ್ರಿಂದ ಬ್ಯಾಡ್ ಹ್ಯಾಬಿಟ್ಸ್ಗಳಿಂದನೂ ಕೂಡ ಮ ಈ ಥರ ಒಂದು ಬಂಜೆತನ ಸಮಸ್ಯೆ ಕಾಣಿಸ್ಕೊಳ್ಳುತ್ತೆ, ಪಿ ಸಿ ಓ ಡಿ ಆಗುವಂಥ ಚಾನ್ಸಸ್ ಇರುತ್ತೆ. ಗಂಡು ಮಕ್ಕಳಲ್ಲೂ ಕೂಡ ಮಕ್ಕಳಾಗದೇ ಇರೋದಕ್ಕೆ ಆಗ್ತಕ್ಕಂಥ ಸಮಸ್ಯೆಗಳು ಈ ಆಲ್ಕೋಹಾಲು, ಸ್ಮೋಕಿಂಗ್, ಟೊಬಾಕೊ ಇದರಿಂದನೂ ಬರುವಂಥ ಚಾನ್ಸಸ್ ಇರುತ್ತೆ. ಬ್ಲಡ್ ಟೆಸ್ಟ್ ಮಾಡಿಸೋದಕ್ಕೂ ಮೊದಲು ಫಸ್ಟು ಮಹಿಳೆಯರದ್ದು ಒಂದು ಹಿಸ್ಟ್ರಿಯನ್ನು ಕಲೆಕ್ಟ್ ಮಾಡ್ಕೋತಾರೆ, ಹಿಸ್ಟ್ರಿ ಕಲೆಕ್ಷನನ್ನು ತಗೋತಾರೆ. ಏನಕ್ಕೆ ಅಂದರೆ ಅವರು ತಿಂಗಳು ತಿಂಗಳು ಕರೆಕ್ಟಾಗಿ ಮುಟ್ಟಾಗ್ತಾ ಇದ್ದಾರಾ ಇಲ್ವಾ, ಇಲ್ಲ ಮುಟ್ಟಾದಾಗ ಅತಿಯಾದ ರಕ್ತಸ್ರಾವ ಅಥವಾ ತುಂಬಾ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಈ ಥರದ್ದೆಲ್ಲ ಏನೇನು ಹಿಸ್ಟ್ರಿ ಇದೆ ಅವ್ರದ್ದು ಹಿಸ್ಟ್ರಿಯನ್ನು ಕಲೆಕ್ಟ್ ಮಾಡ್ಕೋತಾರೆ. ಮತ್ತು ಅವ್ರ ಫ್ಯಾಮಿಲೀಲಿ ಯಾರಿಗಾದ್ರೂ ಈ ಥರ ಬಂಜೆತನ ಸಮಸ್ಯೆ ಇದೆಯಾ ಅಂತ ಆ ಹಿಸ್ಟ್ರಿನೂ ಕೂಡ ತಗೋತಾರೆ. ಎರಡನೇದು ಬಂದು ಫಿಸಿಕಲ್ ಎಕ್ಸಾಮಿನೇಷನ್ ಕೂಡ ಮಾಡ್ತಾರೆ. ಫಿಸಿಕಲ್ ಎಕ್ಸಾಮಿನೇಷನ್ ಮಾಡೋದ್ರಿಂದ ಪಿ ಸಿ ಓ ಡಿ ಸಮಸ್ಯೆಯ ಒಂದು ಗುಣಲಕ್ಷಣಗಳು ಏನಿರುತ್ತೆ, ಇದು ಎಕ್ಸ್ಟ್ರಾ ಹೇರ್ ಗ್ರೋತ್ ಆಗಿರೋ ಗ್ರೋತ್ ಆಗ್ತಾ ಇರೋದಾಗಿರ್ಬೋದು, ಅನ್ವಾಂಟೆಡ್ ಹೇರ್ ಗ್ರೋತ್ಸು, ಮತ್ತು acne ಆಗಿರ್ಬೋದು, ತುಂಬ ಪಿಂಪಲ್ಸ್ ಆಗ್ತಾ ಇರುತ್ತೆ. ಈ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ಪಿ ಸಿ ಓ ಡಿ ಆಗಿರ್ತಕ್ಕಂಥ ಮಹಿಳೆಯರಲ್ಲಿ ಜಾಸ್ತಿ ಪಿಂಪಲ್ಸ್ ಕಾಣಿಸ್ಕೊಳ್ತಾ ಇರುತ್ತೆ ಮತ್ತು ಅನ್ವಾಂಟೆಡ್ ಹೇರ್ ಗ್ರೋತ್ಸ್ ಆಗ್ತಾ ಇರುತ್ತೆ. ಇದನ್ನು ಒಂದು ತಿಳ್ಕೊಳ್ಳೋದಕ್ಕೋಸ್ಕರ ಫಿಸಿಕಲ್ ಎಕ್ಸಾಮಿನೇಷನನ್ನು ಮಾಡ್ತಾರೆ. ಅದಾದಮೇಲೆ ನೆಕ್ಸ್ಟ್ ಲೆವೆಲ್ ಬಂದು ಬ್ಲಡ್ ಟೆಸ್ಟು. ಅದೇ ಹೇಳಿದಾಗೆ ಟೆಸ್ಟೋಸ್ಟಿರಾನು, ಟಿ ಎಸ್ ಎಚ್ ಆಗಿರ್ಬೋದು, ಹೆಚ್ ಬಿ ಆಗಿರ್ಬೋದು, ಲಿಪಿಡ್ ಪ್ರೊಫೈಲ್ ಆಗಿರ್ಬೋದು, ಎಲ್ಲ ಥರ ಎ ಟು ಝೆಡ್ ಟೆಸ್ಟನ್ನು ಮಾಡಿಸ್ತಾರೆ. ಹಾರ್ಮೋನ್ ಬ್ಲಡ್ ಟೆಸ್ಟನ್ನು ಕೂಡ ಮಾಡಿಸ್ತಾರೆ. ನೆಕ್ಸ್ಟ್ ಸ್ಟೆಪ್ ಬಂದು ಪೆಲ್ವಿಕ್ ಅಲ್ಟ್ರಾಸೌಂಡು. ಪೆಲ್ವಿಕ್ ಅಲ್ಟ್ರಾಸೌಂಡ್ ಮಾಡಿಸೋದು ಏನಕ್ಕೆ ಅಂತಂದರೆ ಓವರಿ ಸೈಜು ಮತ್ತು ಇದೆಲ್ಲ ತಿಳ್ಕೊ ಸೈಜಸ್ನ ತಿಳ್ಕೊತಾರೆ, ಓವರೀಸ್ ಟೂ ಓವರೀಸ್ ಸೈಜ್ಗಳನ್ನ ತಿಳ್ಕೊತಾರೆ. ಮತ್ತು ಓವರಿಯಿಂದ ಬರ್ತಕ್ಕಂಥ ಇದೇನಿದೆ, ಏನು ಓವಮ್ ಏನಿದೆ ಅದು ಕರೆಕ್ಟಾಗಿ ಪ್ರೊಡ್ಯೂಸ್ ಆಗೋದಕ್ಕೆ ಕರೆಕ್ಟಾಗಿ ಫಂಕ್ಷನ್ ನಡೀತಾ ಇದೆಯಾ, ಮತ್ತು ಮಲ್ಟಿಪಲ್ ಸಿಸ್ಟ್ ಏನಾದರೂ ಅಲ್ಲಿ ಫಾರ್ಮೇಷನ್ ಆಗಿದೆಯಾ, ಓವರಿಯಲ್ಲಿ ಸಿಸ್ಟ್ ಏನಾದರೂ ಇದೆಯಾ, ಸಿಸ್ಟ್ ಅಂದರೆ ಇದನ್ನೇ ನಾವು ಹೇಳೋದು ಸಿಸ್ಟನ್ನೇ, ನೀರು ಗುಳ್ಳೆ ಆಗಿದೆಯಾ, ಮಲ್ಟಿಪಲ್ ಸಿಸ್ಟ್ ಇಮ್ಮೆಚ್ಯೂರ್ ಸೆಲ್ಸ್ ಇರ್ತವೆ, ಇಮ್ಮೆಚ್ಯೂರ್ ಓವಮ್ ಇರ್ತವೆ ಅವು, ಅದು ಸಿಸ್ಟ್ ಏನಾದ್ರು ಆಗ್ತಾ ಇದೆಯಾ, ಫಾರ್ಮೇಷನ್ ಆಗಿದೆಯಾ, ಇಲ್ಲ ಫಾಲಿಕಲ್ ಕರೆಕ್ಟಾಗಿ ಬರ್ತಾ ಇದೆಯಾ, ಹೇಗೆ ಕರೆಕ್ಟಾಗಿ ಎಗ್ಗು ಕರೆಕ್ಟಾಗಿ ಪ್ರೊಡ್ಯೂಸ್ ಆಗ್ತಾ ಇದೆಯಾ, ರಿಲೀಸ್ ಆಗ್ತಾ ಇದೆಯಾ ಅಂತ ತಿಳ್ಕೊಳ್ಳೋದಕ್ಕೆ ಅಲ್ಟ್ರಾಸೌಂಡನ್ನು ಮಾಡಿಸ್ತಾರೆ. ಮತ್ತು ಯೂಟ್ರಸ್ದು ಬಂದು ಮತ್ತು ಎಂಡೋಮೆಟ್ರಿಯಮ್ ಥಿಕ್ನೆಸ್ ಎಲ್ಲ ಕರೆಕ್ಟಾಗಿದೆಯಾ, ಗ ತಾ ಮಹಿಳೆ ಗರ್ಭ ಧರಿಸಿದಾಗ ಮಗುನ ಹೋಲ್ಡ್ ಮಾಡ್ಕೊಡೋದಕ್ಕೆ ಅದಕ್ಕೆ ಶಕ್ತಿ ಇದೆಯಾ ಅಂತ ಎಲ್ಲ ಅದರಿಂದ ನೋಡ್ಕೋಬೋದು. ಎಸ್ ಎಚ್ ಬ್ಲಡ್ ಟೆಸ್ಟಲ್ಲಿ ಬಂದು ಎಫ್ ಎಸ್ ಎಚ್ ಟೆಸ್ಟನ್ನು ಮಾಡ್ತಾರೆ, ಎಲ್ ಎಚ್ ಟೆಸ್ಟ್ ಎಲ್ಲ ಮಾಡ್ತಾರೆ. ಹಾಗಂದರೆ ಅದು ಹಾರ್ಮೋನಲ್ ಟೆಸ್ಟ್ ಆಗಿರುತ್ತೆ. ಎಫ್ ಎಸ್ ಎಚ್ ಅಂದರೆ ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನು. ಫಾಲಿಕಲ್ ಏನಿದೆ, ಎಗ್ ಏನಿದೆ ಅದು ಸ್ಟಿಮ್ಯುಲೇಟ್ ಆಗುತ್ತಲ್ಲ, ಆ ಹಾರ್ಮೋನ್ದು ಕರೆಕ್ಟಾಗಿ ಸ್ಟಿಮ್ಯುಲೇಟ್ ಆಗ್ತಾ ಇದೆಯಾ ಅಂದರೆ ರಿಲೀಸ್ ಆಗ್ತಾ ಇದೆಯಾ ಅನ್ನೋದಕ್ಕೋಸ್ಕರ ಗೋಸ್ಕರ ಆ ಟೆಸ್ಟನ್ನು ಮಾಡ್ತಾರೆ. ಥೈರಾಯ್ಡ್ ಟೆಸ್ಟ್ ಏನಕ್ಕೆ ಮಾಡ್ತಾರೆ ಅಂತ ಹೇಳಿದ್ರೆ, ಥೈರಾಯ್ಡ್ ಸಮಸ್ಯೆಯಿಂದನೂ ಪಿ ಸಿ ಓ ಡಿ ಆಗುವಂಥ ಚಾನ್ಸಸ್ ಇರುತ್ತೆ. ಯಾಕಂದರೆ hormonemimbalance ಆಗುತ್ತೆ. ಮತ್ತು ಇರ್ರೆಗ್ಯುಲರ್ ಪೀರಿಯಡ್ಸ್ ಏನಿದೆ ಅದು ಇರ್ರೆಗ್ಯುಲರ್ ಮೆನ್ಸ್ಟ್ರುಯೇಷನ್ನು ಥೈರಾಯ್ಡ್ ಸಮಸ್ಯೆಯಿಂದನೂ ಆಗಿರ್ಬೋದು ಅನ್ನೋ ಒಂದು ರೂಲ್ ಔಟ್ಗೋಸ್ಕರ ಅವ್ರು ಒಂದೇ ಸರಿ ಆ ಟೆಸ್ಟನ್ನು ಕೂಡ ಮಾಡಿಸ್ತಾರೆ. ನೆಕ್ಸ್ಟ್ ಇಷ್ಟು ಟೆಸ್ಟೆಲ್ಲ ಮಾಡಿಸಿ, ಈ ಥರ ಎಲ್ಲ ಟೆಸ್ಟ್ಗಳನ್ನೆಲ್ಲ ಮಾಡಿಸಿ ಮಾಡಿಸಿದ್ರೂ ತೊಂದರೆ ಪರ್ಟಿಕ್ಯುಲರಾಗಿ ಪಿ ಸಿ ಓ ಡಿನೇ ಇದೆ ಅಂತ ಗೊತ್ತಾಗಿದೆ. ಬಟ್ ನೆಕ್ಸ್ಟು ಟ್ರೀಟ್ಮೆಂಟ್ ಲೆವೆಲ್ಗೆ ಹೋಗಬೇಕಾದ್ರೆ ಬರೀ ಮೆಡಿಸಿನ್ ತೊಗೊಳ್ತೀವಲ್ಲ ಅದು ಮಾತ್ರ ಟ್ರೀಟ್ಮೆಂಟ್ ಅಲ್ಲ. ಅವರು ಕೊಡ್ತಕ್ಕಂಥ ಮಾತ್ರೆಗಳಾಗಿರ್ಬೋದು, ಹಾರ್ಮೋನ್ ಪಿಲ್ಸ್ಗಳಾಗಿರ್ಬೋದು, ಫುಡ್ ಆಗಿರ್ಬೋದು, ಎಕ್ಸಸೈಸ್ ಆಗಿರ್ಬೋದು, ಇದು ಮಾತ್ರ ಟ್ರೀಟ್ಮೆಂಟ್ ಅಲ್ಲ, ಇದು ಮಾತ್ರ ಸೊಲ್ಯೂಷನ್ ಅಲ್ಲ. ನಮಗೆ ಮಾತ್ರೆಗಳು ಕೊಟ್ಟೂ ಕೂಡ ಎಗ್ಗು ಪ್ರೊಡ್ಯೂಸ್ ಆಗ್ತಾ ಇಲ್ಲ, ಎಗ್ ರಿಲೀಸ್ ಆಗ್ತಾ ಇಲ್ಲ ಅಂದರೆ ಗರ್ಭ ಧರಿಸೋದಕ್ಕೆ ಆಗೋದಿಲ್ಲ. ಸೊ ಆವಾಗ ನಮಗೆ ಎಗ್ ಪ್ರೊಡ್ಯೂಸ್ ಆಗ್ತಾ ಇದೆಯಾ ಇಲ್ವಾ ಅಂತ ಪರ್ಟಿಕ್ಯುಲರಾಗಿ ನೋಡೋದಕ್ಕೆ ಫಾಲಿಕ್ಯುಲರ್ ಸ್ಟಡಿ ಅಂತ ಮಾಡ್ತಾರೆ. ಅದನ್ನು ಮುಟ್ಟಾದ ಹತ್ತನೇ ದಿನದಿಂದ ಅಥವಾ ಹನ್ನೆರಡು ಅಥವಾ ಹದಿನಾಲ್ಕನೇ ದಿನದಿಂದ ದಿನ ಬಿಟ್ಟು ದಿನ ಮಾಡಿಸ್ತಾರೆ. ಡಿಪೆಂಡಿಂಗ್ ಅಪಾನ್ ಪೇಷಂಟ್ ಕಂಡೀಷನ್, ಹಂಗೆ ಡಾಕ್ಟರ್ಸ್ ಮೇಲೆ ಹೋಗುತ್ತೆ ಅದು ಯಾವ ದಿನ ಮಾಡಿಸ್ಬೇಕು ಅಂತ. ನೆಕ್ಸ್ಟ್ ಫಾಲಿಕ್ಯುಲರ್ ಸ್ಟಡಿ ಅದನ್ನು ಒಂದು ಸೈಕಲ್ ಅಂತ ತಗೋತೀವಿ, ಪರ್ ಮಂತ್ ಮಾಡಿಸ್ಬೇಕಾಗತ್ತೆ. ಕೆಲವೊಬ್ಬರಿಗೆ ಒಂದೇ ತಿಂಗಳಲ್ಲಿ ಅದು ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ ಒಂದೇ ತಿಂಗಳಲ್ಲಿ ಗರ್ಭ ಧರಿಸೋ ಚಾನ್ಸಸ್ ಇರುತ್ತೆ. ಇನ್ನು ಕೆಲವರಿಗೆ ಎರಡು ತಿಂಗಳು ಮೂರು ತಿಂಗಳು ಆಗ್ಬೋದು, ಕೆಲವರಿಗೆ ಅದು ಕೂಡ ಫೇಲ್ಯೂರ್ ಆಗ್ಬೋದು. ಈ ಥರ ಫಾಲಿಕ್ಯುಲರ್ ಸ್ಟಡಿನೂ ಕೂಡ ಫೇಲ್ಯೂರ್ ಆದಾಗ ಮತ್ತೆ ಅವರು ಡಾಕ್ಟ್ರ್ ಏನು ಮಾಡ್ತಾರೆ, ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅದನ್ನು ಇನ್ನೂ ಯಾವ ರೀತಿ ಟೆಸ್ಟ್ ಮಾಡಿಸ್ಬೋದು, ಬೇರೆ ಏನು ತೊಂದರೆಗೆ ಹಿಂಗೆ ಆಗ್ತಿದೆ, ಎಗ್ಗು ಕೂ ಕೆಲವೊಬ್ಬರಿಗೆ ಎಗ್ಗು ಕೂಡ ಕರೆಕ್ಟಾಗಿ ರಿಲೀಸ್ ಆಗ್ತಾ ಇರುತ್ತೆ. ಫಾಲಿಕ್ಯುಲರ್ ಸ್ಟಡೀಲಿ ರೈಟ್ ಓವರಿ ಲೆಫ್ಟ್ ಓವರಿ ಎರಡನ್ನೂ ಕೂಡ ಚೆಕ್ ಮಾಡ್ತಾರೆ. ಇಷ್ಟಿಷ್ಟಿಷ್ಟಿಷ್ಟು ಬಂದಿದೆ ಓವರಿಯಲ್ಲಿ ಓವಮು, ಇಷ್ಟು ರಿಲೀಸ್ ಆಗಿದೆ, ಮೆಚೂರ್ ಓವಮ್ ಇದೆ ಅಂತೆಲ್ಲ ಗೊತ್ತಾಗುತ್ತೆ. ರಪ್ಚರ್ ಕೂಡ ಆಗುತ್ತೆ ನ್ಯಾಚುರಲ್ ಆಗಿ. ಇನ್ ಕೇಸ್ ಆಗಿ ಇನ್ ಕೇಸ್ ಏನಾದರೂ ಎಗ್ ಬಂದು ಕೂಡ ಅದು ನ್ಯಾಚುರಲ್ ಆಗಿ ರಪ್ಚರ್ ಆಗಿಲ್ಲ ಅಂತ ಹೇಳಿದ್ರೆ ಟ್ರಿಗರ್ ಮಾಡಿ ಕೂಡ ಅದನ್ನ ರಪ್ಚರ್ ಮಾಡೋ ಅಂಥ ಟ್ರೀಟ್ಮೆಂಟ್ಗಳು ಕೂಡ ಇವಾಗ ಅವೈಲಬಲ್ ಇದೆ. ರಪ್ಚರ್ ಮಾಡಿದ್ರೂ ಕೂಡ ಕೆಲವೊಬ್ಬರಿಗೆ ಮಕ್ಕಳಾಗೋದಿಲ್ಲ. ಆವಾಗ ಏನು ಮಾಡ್ತಾರೆ, next study H S G ಆಗಿರ್ಬೋದು, ಬೇರೆ ಥರ ಟೆಸ್ಟ್ಗಳನ್ನ ಮಾಡಿಸ್ತಾ ಹೋಗ್ತಾರೆ. ಇವತ್ತಿನ ವೀಡಿಯೋದಲ್ಲಿ ಸದ್ಯಕ್ಕೆ ನಾನು ಈ ಇಷ್ಟು ಮಾಹಿತಿಗಳ ಬಗ್ಗೆ ತಿಳಿಸ್ಕೊಡ್ತೀನಿ. ಇನ್ನೂ ಹೆಚ್ಚಿಗೆ ಮಾಹಿತಿಗಳ ಬಗ್ಗೆ ತಿಳಿಸ್ಕೊಡೋದಕ್ಕೆ ದಯವಿಟ್ಟು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ಸ್ ಹಾಕಿ ಶೇರ್ ಕೂಡ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು.